ಪೌರ ಕಾರ್ಮಿಕರು ಮಾದಕ ವಸ್ತುಗಳ ಸೇವನೆಯಿಂದ ದೂರ ಇರುವುದರ ಜೊತೆಗೆ ಆರೋಗ್ಯ ರಕ್ಷಣೆಗೆ ಮುಂದಾಗಬೇಕು, ಸದೃಢ ಹಲ್ಲುಗಳ ಸಂರಕ್ಷಣೆ ಮಾಡಿಕೊಳ್ಳಬೇಕೆಂದು ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ತಿಳಿಸಿದರು. ಇಂದು ನಗರಸಭಾ ಆವರಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮ, ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ನಗರಸಭೆ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಪೌರ ಕಾರ್ಮಿಕರಿಗೆ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರಕೃತಿಯಲ್ಲಿ ದೊರೆಯುವ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿಕೊಂಡು ನಮ್ಮ ಪೂರ್ವಜರು ಹಲ್ಲುಗಳು ಸೇರಿದಂತೆ ದೇಹದ ಆರೋಗ್ಯವನ್ನ ಕಾಪಾಡಿಕೊಳ್ತಿದ್ರು. ವೈದ್ಯರು ನೀಡುವ ಸಲಹೆಯಂತೆ ಉತ್ತಮ ಗುಣಮಟ್ಟದ ಟೂತ್ ಪೇಸ್ಟ್ ಬಳಸಿ ದಂತದ ಆರೋಗ್ಯ ಕಾಪಾಡಿಕೊಳ್ಳೋದ್ರಿಂದ ಮುಖದ ಸೌಂದರ್ಯವೂ ಹೆಚ್ಚಾಗಲಿದೆ. ಆದ್ದರಿಂದ ಮಾದಕ ವಸ್ತುಗಳ ಸೇವನೆಯನ್ನ ನಿಷೇಧಿಸುವಂತೆ ಮನವಿ ಮಾಡಿದರು.
ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ಕೆಮಿಕಲ್ ಅನ್ನ ನಾವು ಜಾಸ್ತಿ ಬಳಸ್ತೀವಿ. ಆದ್ರಿಂದ ನಾವು ಆದಷ್ಟು ಆಯಸ್ಸು ನಮಗೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಾವು ರೈತರು ಬಳಸ್ತಕ್ಕಂತ, ಈಗ ತಾನೇ ನಾನು ಹೇಳ್ತಾ ಇದ್ದೆ, ಆಯುರ್ವೇದಿಕ್ ದಂತಕಾಂತಿ, ದಂತಮಂಜರಿ ಅಂತ ಪೌಡರ್ಗಳನ್ನ ಅವಾಗೆಲ್ಲ ಬಳಸ್ತಾ ಇದ್ರು. ಇವಾಗ ಪೇಸ್ಟೇ ಬಳಸ್ಬೇಕು ಅಂತ ನಮ್ಮ ವೈದ್ಯಾಧಿಕಾರಿಗಳು ಹೇಳಿದ್ರು. ಅದರಲ್ಲೂ ಉತ್ತಮ ಗುಣಮಟ್ಟದ ಪೇಸ್ಟ್ಗಳು ಯಾವಂತ ನಾವು ಡಾಕ್ಟರ್ಸ್ನ ಸಹಕಾರದಿಂದ ನಾವು ತಿಳ್ಕೊಂಡು ಬಳಸಿದ್ರೆ ನಮ್ಮ ಹಲ್ಲುಗಳನ್ನ ನಾವು ಸಂರಕ್ಷಣೆ ಮಾಡ್ಬೋದು. ನಮ್ಮ ಸೌಂದರ್ಯದಲ್ಲೂ, ನಮ್ಮ ಮುಖದ ಸೌಂದರ್ಯದಲ್ಲಿ ನಮಗೆ ಹಲ್ಲುಗಳು ಮುಖ್ಯವಾದ ಪಾತ್ರನ ವಹಿಸ್ತವೆ. ಯಾಕೆ ಒಂದು ಹಲ್ಲು ಬಿದ್ದೋದ್ರೆ ಮುಖ ಎಲ್ಲ ಒಳಗೋದಂಗೆ ಕಾಣುತ್ತೆ, ನಮ್ಮ ಸೌಂದರ್ಯನೇ ಹೋಗುತ್ತೆ. ಅಂತದ್ರಲ್ಲಿ ನಾವು ಹಲ್ಲುಗಳನ್ನ ರಕ್ಷಣೆ ಮಾಡಬೇಕು. ತಿಂದು ನಾವು ಸವಿದು ನಾವು ಏನ್ ತಿಂತೀವೋ ಅದ್ರ ರುಚಿನ ಹಿಡ್ಕೊಂಡು ತಿಂದು ಖುಷಿ ಕೊಡ್ತಕ್ಕಂಥದ್ದು ನಮ್ಮ ದೇಹಕ್ಕಾಗ್ಲಿ ಮನಸ್ಸಿಗಾಗ್ಲಿ ಹಲ್ಲುಗಳೇ. ಹಾಗಾಗಿ ನಾವು ಹಲ್ಲುಗಳ ಸಂರಕ್ಷಣೆ ಮಾಡಬೇಕು.
ಯಾವುದೇ ವಸ್ತುಗಳು ನಮ್ಮ ದೇಹದಲ್ಲಿ ಒಳಗೆ ಹೋಗೋದಾಗ್ಲಿ ಅದು ಬಾಯಿ ಮೂಲಕನೇ ಹೋಗ್ಬೇಕು ಅಲ್ವಾ? ಸೊ ಹಾಗಾಗಿ ನಾವು ಮಾತಾಡ್ಬೇಕಾದ್ರೆ, ಉಸಿರಾಡ್ಬೇಕಾದ್ರೆ ಎಷ್ಟೋ ಕ್ರಿಮಿಕೀಟಗಳು, ಎಷ್ಟೋ ಬೇಡದಾದಂತಹ ವಸ್ತುಗಳು ಗಾಳಿ ಮೂಲಕ, ವಸ್ತುಗಳ ಮೂಲಕ ಬಾಯಿ ಹತ್ರ ಹೋಗ್ತಾ ಇರ್ತವೆ. ಸೊ ಹಾಗಾಗಿ ಬಾಯಿ ಈ ದೇಹದ ಒಂದು ಎಂಟ್ರಿ ಅನ್ಕೊಂಡ್ರು ಕೂಡ ತಪ್ಪಾಗಲ್ಲ. ಸೊ ಹಾಗಾಗಿ ಬಾಯಿ ಆರೋಗ್ಯ ಬಹಳ ಮುಖ್ಯ. ಹೇಗೆ ನಾವು ದೇಹದ ಸಂಪೂರ್ಣ ಆರೋಗ್ಯದಲ್ಲಿ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಬಾಯಿ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಸೊ ನಾವು ಯಾಕೆ ಈ ಬಾಯಿ, ನನ್ ಕೇಳ್ತಾ ಇರ್ತಾರೆ ಕೆಲವರೆಲ್ಲ, ಸರ್ ಜಾಸ್ತಿ ಹಲ್ಲು, ಜಾಸ್ತಿ ಹಲ್ಲು ಅಂದ್ರೆ ಜಸ್ಟ್ ಜಾಸ್ತಿ ಟೈಮ್ ಹಲ್ಲು ಉಜ್ಜಿದ್ರೆ ಹಲ್ಲು ಸವಿಯಲ್ವಾ ಸರ್ ಅಂತ. ನಾನು ಅವ್ರಿಗೆ ಮರು ಪ್ರಶ್ನೆ ಹಾಕ್ತೀನಿ, ನಾವು ಡೈಲಿ ಸ್ನಾನ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ವಿ, ಈಗ ಸ್ನಾನ ಮಾಡಿದ್ರೆ ಮೈ ಸವಿಯುತ್ತೆ ಅಂತ ಕೇಳ್ತೀನಿ. ಹೇಗೆ ನಾವು ಸ್ನಾನ ಮಾಡೋದ್ರಿಂದ ಮೈ ಸವಿಯಲಿವೋ ಹಾಗೆ ನಾವು ಪ್ರತಿನಿತ್ಯ 2 ಬಾರಿ ಬ್ರಷ್ ಮಾಡಿದ್ರೆ ಹಲ್ಲು ಯಾವುದೇ ಕಾರಣಕ್ಕೂ ಸವಿಯಲ್ಲ ಅಥವಾ ಹಲ್ಲು ಹಾಳಾಗಲ್ಲ, ಆಯ್ತಾ? ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಿರ್ತಾರೆ, ಸರ್ ನಾವು ಡೆಂಟಲ್ ಕ್ಲಿನಿಕ್ ನಲ್ಲಿ ಹಲ್ಲು ಕ್ಲೀನ್ ಮಾಡಿದ್ಮೇಲೆ ನಮ್ಮ ಹಲ್ಲುಗಳು ಬಹಳ ಲೂಸ್ ಆಯ್ತು ಸರ್ ಅಂತ. ಅವ್ರಿಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತಿರ್ತೀನಿ, ಯಾಕಂದ್ರೆ ಇದು ನಮ್ಮದು ಕಾಫಿ ಸಿಟಿ, ಕಾಫಿ ಬೆಳೆಯುವಂತಹ ಪ್ರದೇಶ, ಜಿಲ್ಲೆ. ನಾವು ಕಾಫಿ ಗಿಡ ಹಾಕಿದಾಗ ಅಥವಾ ಬೇರೆ ಯಾವುದೇ ಗಿಡ ಸುತ್ತ ನಾವು ಕ್ಲೀನ್ ಮಾಡಿದ್ರೆ ಆ ಗಿಡ ಚೆನ್ನಾಗಾಗುತ್ತೆ. ಹಾಗೇನೆ ದೇಹದಲ್ಲಿ ಕೂಡ ಯಾವುದೇ ಗಲೀಜಿದ್ರೆ, ನಮಗೆ ಬೇಡವಾದಂತ ವಸ್ತು ಇದ್ರೆ, ಯಾವುದೇ ಪಾರ್ಟ್ ಅಲ್ಲಿ ಇದ್ರೆ, ಆ ಪಾರ್ಟ್ ನಾವು ತೆಗೆಯೋದ್ರಿಂದ, ಗಲೀಜು ವಸ್ತುಗಳನ್ನ ತೆಗೆಯೋದ್ರಿಂದ, ಬೇಡದೇ ಇರೋಂಥ ವಸ್ತುಗಳನ್ನ ತೆಗೆಯೋದ್ರಿಂದ ಆ ಪಾರ್ಟಿಗೆ ಅದು ಒಳ್ಳೇದಾಗುತ್ತೆ. ಹಾಗೇನೆ ಅಲ್ಲಿ ಸುತ್ತ ನಾವು ಊಟ ಮಾಡಿ ಕೂತ್ಕೊಳ್ಳೋದು, ಅಥವಾ ನಮ್ಮಲ್ಲಿ ಇರುವಂತಹ ಈಗ ಎಂಜಿಲಲ್ಲಿ ಇರ್ಬೋದು, ಅಥವಾ ನಾವು ತಿನ್ನೋ ಆಹಾರದಲ್ಲಿರ್ಬೋದು, ಈ ಮಿನರಲ್ಸ್ ಏನ್ ಹೇಳ್ತೀವಿ, ಕ್ಯಾಲ್ಸಿಯಂ, ಫಾಸ್ಫರಸ್ ಅವೆಲ್ಲ ಹೋಗಿ ಆ ಹಲ್ಲಿನ ಸಂಧಿಯಲ್ಲೆಲ್ಲ ಕುತ್ಕೊಳ್ತಾ ಕಲೆಕ್ಟ್ ಆಗ್ತಾ ಇರ್ತದೆ ಆ ಹಲ್ಲಿನ ಊಟದ ಸಂಧಿಯಲ್ಲಿ. ಅದೆಲ್ಲ ಬೆಳೆದು ಬೆಳೆದು ಪಾಚಿ ಕಟ್ಕೊಳ್ತಾ ಇರ್ತದೆ. ಆ ಪಾಚಿನ ನಾವು ಕ್ಲೀನ್ ಮಾಡ್ತಾ ಇದ್ರೆ ಹಲ್ಲು ಇನ್ನೂ ಗಟ್ಟಿ ಆಗುತ್ತೆ, ಸದೃಢವಾಗುತ್ತೆ. ಅದರಿಂದ ಹಲ್ಲು ಸುತ್ತ ಇರುವಂತ ಒಸಡು ಗಟ್ಟಿ ಆಗುತ್ತೆ. ಒಸಡು ಗಟ್ಟಿ ಆಯ್ತಂದ್ರೆ ಹಲ್ಲು ಆ ಒಸಡು ಒಳಗಡೆ ಇರುವಂತ ಮೂಳೆ ಗಟ್ಟಿ ಆಗುತ್ತೆ. ಮೂಳೆ ಗಟ್ಟಿ ಆಯ್ತು, ಒಸಡು ಗಟ್ಟಿ ಆಯ್ತು ಅಂದ್ರೆ ಹಲ್ಲಿಗೆ ಒಂದು ಬಲ ಬರುತ್ತೆ.
ನಗರಸಭೆ ಪೌರಾಯುಕ್ತ ಬಿಸಿ ಬಸವರಾಜು ಮಾತನಾಡಿ, ಪೌರ ಕಾರ್ಮಿಕರ ಆರೋಗ್ಯಕ್ಕೆ ಪೂರಕವಾದ ಹಲವು ಬಗೆಯ ಆರೋಗ್ಯ ಶಿಬಿರಗಳನ್ನು ನಗರಸಭೆ ವತಿಯಿಂದ ಏರ್ಪಡಿಸಿ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ನಡೆಸುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಲ್ಲಿ ಕೆಲವರು ವಿಫಲರಾಗುತ್ತಾರೆ ಎಂದು ತಿಳಿಸಿದರು. ಹಾನಿಕಾರಕ 65% ಕೆಮಿಕಲ್ ಬಳಸಿ ಗುಟ್ಕಾ, ಪಾನ್ ಪರಾಗ್ ತಯಾರಿಸಿದ್ದು, ಎಲೆ ಅಡಿಕೆ, ಬೀಡಿ, ಸಿಗರೇಟ್ ಸೇವನೆಯಿಂದ ಮಾರಕ ಕ್ಯಾನ್ಸರ್ ಕಾಯಿಲೆ ಬರುತ್ತಿದ್ದು, ಈ ದುಶ್ಚಟಗಳಿಂದ ದೂರವಿದ್ದಾಗ ಮಾತ್ರ ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳು ಹರಡುವುದನ್ನು ತಡೆಗಟ್ಟಬಹುದಾಗಿದೆ ಎಂದರು. ಪೌರ ಕಾರ್ಮಿಕರಿಗೆ ನಗರದ ಕೆಆರ್ಎಸ್ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ನಡೆಸಲಿದ್ದು, ಈ ಶಿಬಿರದಲ್ಲಿ ಕಂಡುಬರುವ ರೋಗ ಲಕ್ಷಣಗಳ ಬಗ್ಗೆ ವೈದ್ಯರು ಸೂಚಿಸುವ ಚಿಕಿತ್ಸೆಗೆ ಸುಮಾರು 5 ಲಕ್ಷದವರೆಗೆ ಆರೋಗ್ಯ ವಿಮೆ ಲಭ್ಯವಿದ್ದು, ಇದರ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಅದನ್ನು ಉಪಯೋಗ ಪಡ್ಕೊಳ್ಳೋ ಅಂಥದ್ರಲ್ಲಿ ನೀವೇ ಕೆಲವರು ವಿಫಲರಾಗ್ತೀರ. ಎಲ್ಲರಿಗೂ ಆರೋಗ್ಯ ಸಂಪೂರ್ಣ ಆರೋಗ್ಯ ತಪಾಸಣೆ ಈಗ KRS ಹಾಸ್ಪಿಟಲಲ್ಲಿ ನಾವು ಕಳೆದ 3 ತಿಂಗಳಿಂದಲೂ ಕಳಿಸ್ತಾ ಇದ್ವಿ. ಅದರಲ್ಲೂ ಒಂದು 10-12 ಜನ ಹೋಗಿ ಅವ್ರ ಆರೋಗ್ಯ, ನಾವು ನಗರಸಭೆಯಿಂದ ಒಬ್ಬೊಬ್ರಿಗೆ 6,000 ರೂಪಾಯಿ ಕಟ್ಟಿ ವಿಮೆ ಮಾಡಿಸ್ಕೊಟ್ಟಿದ್ವಿ. ಇವ್ರಿಗೆ ಫ್ರೀಯಾಗಿ up to bottom health checkup ಮಾಡ್ತಾರೆ. ನಿಮಗೆ ಮಾಡಿಸ್ಕೊಳಕ್ಕೆ ಕಷ್ಟ. ಫೋರ್ಸ್ ಮಾಡಿ ಬೈದು ಬೈದು ನಿಮ್ಮ ಆರೋಗ್ಯ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಕಳಿಸೋಂಥ ಪರಿಸ್ಥಿತಿ ನಮಗೆ ಬಂದಿದೆ. ನಿಮ್ಮ ಆರೋಗ್ಯ ಕೆಟ್ಟೋದ್ರೆ ನಿಮ್ಮನೆ ಕುಟುಂಬನೇ ಹಾಳಾಗೋಗೋದು, ನಿಮಗೆ ತೊಂದರೆ ಆಗೋದು. ಅದನ್ನು ಅರ್ತು ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಹಾಜರಾಗುವ ಮೂಲಕ, ಈಗ ಇದುವರೆಗೂ ನಿಮಗೆ ನಮ್ಮ ಪ್ರೇಮ್ ಕುಮಾರ್ ಡಾಕ್ಟರ್ ಅವ್ರು ಏನು ಹೇಳಿದ್ರು ಹೇಳಿ, ಅಲ್ಲಿನ ಮಹತ್ವದ ಬಗ್ಗೆ ಹೇಳಿದ್ರು. ಏನು ನಿಮಗೆ ಗೊತ್ತಿರಲಿಲ್ಲ, ಯಾವಾಗಲೂ ಒಂದ್ಸಲಿ ಕೇಳಿರ್ತೀರ, 4 ವರ್ಷದಿಂದ 3 ಹಿಂದೆ ಅಂದರೆ ಮರ್ತೋಗಿರುತ್ತೆ. ಅಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆ, ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂದರೆ ಏನೇನು ಬರ್ತವೆ. ಡಾಕ್ಟ್ರ್ ಇನ್ನೊಂದು ನಾನು ಮಾತು ಬಿಟ್ಟೆ ನೋಡಿ, ಕ್ಯಾನ್ಸರ್ ಬಗ್ಗೆ ನಾನು ಹೇಳಲಿಲ್ಲ. ಅಲ್ಲೂ ಸ್ವಚ್ಛವಾಗಿ ಇಟ್ಕೊಳ್ಳದೇ ಇರೋದ್ರಿಂದ ಕ್ಯಾನ್ಸರ್ ಅಂತ ಮಹಾಮಾರಿ ಕಾಯಿಲೆ ಬರುತ್ತೆ. ಅದ್ರ ಜೊತೆಗೆ ನೀವು ನಮ್ಮ ಉಪಾಧ್ಯಕ್ಷ ಹೇಳಿದಂಗೆ ಗುಟ್ಕಾ, ಪಾನ್ ಪರಾಗು ಎಲೆ ಅಡಿಕೆಯಿಂದ ಬರುತ್ತಲ್ಲ, ಎಲೆ ಅಡಿಕೆನೂ ಎಲೆ ಅಡಿಕೆ ಈ ಥರದ್ದು ಏನು ನೀವು ಈ ಕೆಲಸ ಮಾಡೋ ಸಂದರ್ಭದಲ್ಲಿ ಬಾಡಿ ಹೀಟ್ ಆಗಬೇಕು ಅನ್ನೋ ದೃಷ್ಟಿಯಿಂದಲೋ ಇಲ್ಲ ಏನೋ ಯಾವುದೋ ದೃಷ್ಟಿಯಿಂದ ಹೆಚ್ಚಿನವರು ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಹೆಣ್ಮಕ್ಳು, ನಮ್ಮ ಗಂಡು ಮಕ್ಕಳು ಎಲ್ಲರೂ ಸೇರಿ. ಅದೇನು ಮಾಡ್ತೀರಾ, ಪಾನ್ ಪರಾಗ್ ಹಾಕ್ತಾನೆ ಇರ್ತೀರಾ. ಒಂದು ಪಾನ್ ಪರಾಗಲ್ಲಿ 65 ಥರದ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಅದು ಆ ಪಾನ್ ಪರಾಗ್ ಇರ್ಬೋದು, ಗುಟ್ಕಾ ಇರ್ಬೋದು, 65ಕ್ಕೂ ಹೆಚ್ಚು ಹಾನಿಕಾರಕ ಕೆಮಿಕಲ್ಸ್ಗಳು ಇರುತ್ತೆ. ಅದೇನಾಗುತ್ತೆ, ನಮ್ಮ ಬಾಯಿ ಮೂಲಕ ಇಡೀ ನಮ್ಮ ಒಸಡು, ಇಡೀ ದೇಹನೇ ಆವರಿಸಿ ನಮಗೆ ಮೊದಲು ಉತ್ಪತ್ತಿ ಆಗುತ್ತೆ, ನಮಗೆ ಬಾಯಿ ಕ್ಯಾನ್ಸರು ಅದು ಇದು ಶುರುವಾಗುತ್ತೆ. ಖುಷಿಗೋಸ್ಕರ ತಿನ್ನೋಂಥದ್ದು ಒಂದೊಂದ್ಸಲಿ. ಈಗ ಏನು ತಿಂತೀವೋ ಒಟ್ಟಿನಲ್ಲಿ ಕ್ಯಾನ್ಸರ್ ಬಂದು ತಗಲುತ್ತೆ, ನಾವೇ ಇಲ್ದಂಗೆ ಆಗ್ತೀವಿ. ಇಲ್ಲ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಂಥ ವ್ಯವಸ್ಥೆ, ಖರ್ಚು ಮಾಡೋಕೆ ದುಡ್ಡು ನಿಮ್ಮ ಹತ್ರ ಇರಲ್ಲ. ತಗೊಳೋದಿಲ್ಲ 20-30 ಸಾವಿರ ಸಂಬಳದಲ್ಲಿ ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ನಮ್ಮ ಆ ಹಲ್ಲುಗಳನ್ನ ಹೆಚ್ಚು ಶುಭ್ರವಾಗಿ ಇಟ್ಕೊಳ್ಳೋದ್ರ ಜೊತೆಗೆ ಡಾಕ್ಟರ್ 2ರಿಂದ 3 ಬಾರಿ ಡೈಲಿ ವಾಶ್ ಮಾಡೋದ್ರಿಂದ ಹಲ್ಲು ಸ್ವಚ್ಛವಾಗಿ ಇಟ್ಕೋಬೋದು ಅಂತ ಹೇಳಿದ್ದಾರೆ. ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಉಚಿತವಾಗಿ ಏನೇನು ಸಿಗುತ್ತೋ ಅದನ್ನು ಮಾಡಿಕೊಡ್ತಾರೆ. ಅದಕ್ಕೂ ಮೀರಿದ್ರೆ KRS ಹಾಸ್ಪಿಟ್ಲಿಗೆ ನಾವು ಆಲ್ರೆಡಿ ಎಲ್ಲ ಯಾವ ಹಾಸ್ಪಿಟಲ್ ನಮ್ಮ ಇನ್ಸೂರೆನ್ಸ್ ಇದೆ, KRS hospital check ಮಾಡಿದ್ದೀರಾ ನೀವು ಯಾವ ಯಾವ ಹಾಸ್ಪಿಟಲ್ಗೆ ಹೋದ್ರು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೋದು. ನಿಮಗೆ 5 ಲಕ್ಷ ತನಕ ಪ್ರಾವಿಷನ್ ಇದೆ. ಡಾಕ್ಟರ್ ಏನಾದ್ರು ನಿಮಗೆ ತುಂಬ ಮೇಜರ್ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿ, ಫ್ರೀ ಆಫ್ ಕಾಸ್ಟಲ್ಲಿ ಚೆಕ್ ಮಾಡಿ ನಿಮಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತಾರೆ.